ಜೈಲಿನಿಂದ ಹೊರಬಂದಿರೋ ಪವಿತ್ರ ಗೌಡ ಒಬ್ಬಂಟಿಯಾಗಿದ್ದಾರೆ. ಆರ್ಆರ್ ನಗರಕ್ಕೂ ಹೋಗ್ತಿಲ್ಲ, ಸುಬ್ಬನ ಸುಳಿವೂ ಇಲ್ಲ. ಇಂಥ ಹೊತ್ತಲ್ಲೇ ಪವಿತ್ರ ಗೌಡ ಗೀತೋಪದೇಶದ ಕರ್ಮ ಸಂದೇಶ ನೀಡಿದ್ದಾರೆ. ಆರ್ಆರ್ ನಗರ ಗೌಡ್ತಿ ಮೇಲೆ ಕಾಣದ ಕೈಗಳ ಕುತಂತ್ರ, ಭಗವದ್ಗೀತೆ ಸಂದೇಶ, ಪವಿತ್ರ ಗೌಡ ಆಕ್ರೋಶ. ಕಾಲ ಅನ್ನೋದು ಹೇಗೆಲ್ಲ ಬದಲಾಗುತ್ತೆ ನೋಡಿ. ಒಂದು ಕಾಲದಲ್ಲಿ ಪವಿತ್ರ ಗೌಡ ಅಂದ್ರೆ ಆರ್ಆರ್ ನಗರದ ಮಹಾರಾಣಿಯಂತೆ ಇದ್ದವರು. ಸುಬ್ಬನ ಸಾಂಗತ್ಯದಲ್ಲಿದ್ದ ಸುಬ್ಬಿ ಪ್ರಪಂಚವನ್ನೇ ಗೆದ್ದ ಖುಷಿಯಲ್ಲಿದ್ದವರು. ಆದ್ರೀಗ ಅದ್ಯಾವ ಖುಷಿಯೂ ಇಲ್ಲ, ಸುಬ್ಬನ ಸ್ನೇಹವೂ ಇಲ್ಲ. ಜೈಲಿನಿಂದ ಹೊರಬಂದು ತಿಂಗಳುಗಳೇ ಕಳೆದೋದ್ರೂ ಮಾತಿಲ್ಲ, ಕಥೆ ಇಲ್ಲ. ಕೋರ್ಟ್ ಅಂಗಳದಲ್ಲಿ ದಾಸನ ಮುಖ ನೋಡಿದ್ದು ಬಿಟ್ರೆ ಮತ್ತೆಂದೂ ಮುಖ ನೋಡಿಲ್ಲ. ಹೀಗಾಗಿಯೇ ಸುಬ್ಬ ಸುಬ್ಬಿಯ ಚಾಪ್ಟರ್ ಕ್ಲೋಸ್ ಅಂತಾನೆ ಎಲ್ರೂ ಮಾತನಾಡ್ತಿದ್ದಾರೆ. ಇದೇ ಹೊತ್ತಲ್ಲೇ ಪವಿತ್ರ ಗೌಡ ಇನ್ಸ್ಟಾಗ್ರಾಂನಲ್ಲಿ ಭಗವದ್ಗೀತೆಯ ಸಂದೇಶವೊಂದನ್ನ ಹಾಕೊಂಡಿದ್ದಾರೆ. ಕಾಣದ ಕೈಗಳ ಕುತಂತ್ರ ಎಂದು ಸಿಡಿದೆದ್ದಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ ಲಾಕ್ ಆಗಿದ್ದೇ ಆಗಿದ್ದು ಪವಿತ್ರ ಗೌಡ ಹಾಗೂ ದರ್ಶನ್ ಸಾಮ್ರಾಜ್ಯವೇ ನುಚ್ಚು ನೂರಾಗಿ ಹೋಯಿತು. ಅಲ್ಲಿಂದಲೇ ಇಬ್ಬರು ಕೂಡ ಮುಖ ನೋಡದಷ್ಟು ದೂರವಾಗಿ ಹೋಗಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿದ್ದು ವಿಜಯಲಕ್ಷ್ಮಿ ಹಾಕಿರೋ ಅಷ್ಟ ದಿಗ್ಬಂಧನ. ಗಂಡನನ್ನ ಸೆರಗಲ್ಲಿ ಕಟ್ಕೊಂಡಿರೋ ವಿಜಯಲಕ್ಷ್ಮಿ ಸಾರಥಿಯ ಸುತ್ತ 7 ಸುತ್ತಿನ ಬೇಲಿ ಹಾಕಿದ್ದಾರೆ. ಆ ಬೇಲಿ ದಾಟಿ ಹೋಗೋದಕ್ಕೆ ದರ್ಶನ್ಗೂ ಆಗ್ತಿಲ್ಲ, ಅದನ್ನ ಭೇದಿಸಿ ಸುಬ್ಬನ ಭೇಟಿ ಮಾಡೋದಕ್ಕೆ ಪವಿತ್ರ ಗೌಡಗೂ ಆಗ್ತಿಲ್ಲ. ದರ್ಶನ್ ಎಲ್ಲೇ ಹೋದ್ರೂ ವಿಜಯಲಕ್ಷ್ಮಿ ನೆರಳಾಗಿ ನಿಲ್ತಿದ್ದಾರೆ. ಆರ್ಆರ್ ನಗರ ನಿವಾಸಕ್ಕೂ ಹೋಗೋದಕ್ಕೂ ಬಿಡದೆ ತನ್ನ ಮನೆಯಲ್ಲೇ ಇರುವಂತೆ ಮಾಡಿದ್ದಾರೆ. ರೆಡ್ ಕಾರ್ಪೆಟ್ ಸ್ಟುಡಿಯೋ ರೀಲಾಂಚ್ ಪ್ಲಾನ್ನಲ್ಲಿರೋ ಪವಿತ್ರ ಗೌಡ ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ತಿರುವಂತೆ ಕಾಣ್ತಿದೆ. ಚಕ್ರವರ್ತಿಯ ಆ ದಿನಗಳು ಮತ್ತೆ ಮತ್ತೆ ಕಾಡ್ತಿರುವಂತೆ ಕಾಣಿಸ್ತಿದೆ. ಹೀಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ನೋವಿನ ನುಡಿಗಳನ್ನ ಹೊರಹಾಕಿರೋದು. ಅರ್ಜುನನಿಗೆ ಶ್ರೀಕೃಷ್ಣ ಗೀತೋಪದೇಶ ಮಾಡುವ ಫೋಟೋ ಹಾಕಿ ಒಂದೆರಡು ಸಾಲುಗಳನ್ನ ಗೀಚಿದ್ದಾರೆ. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ವೀಕ್ಷಿಸುತ್ತಿರುವನು, ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೂ ನ್ಯಾಯ ನೀಡುವನು ಅಂತ ಗೀತೋಪದೇಶದ ಸಾಲುಗಳನ್ನ ಪೋಸ್ಟ್ ಮಾಡಿದ್ದಾರೆ. ಯಾವಾಗ ಈ ಪೋಸ್ಟ್ ವೈರಲ್ ಆಯ್ತೋ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಪವಿತ್ರ ಗೌಡರ ಗೀತೋಪದೇಶದ ಪೋಸ್ಟ್ ಹಿಂದೆ ಸಾರಥಿಯ ನೋವಿದ್ದಂತೆ ಕಾಣ್ತಿದೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಆಗೊಮ್ಮೆ ಈಗೊಮ್ಮೆ ಪೋಸ್ಟ್ ಮಾಡ್ತಿರೋ ಪವಿತ್ರ ತಮ್ಮ ಮನದಾಳದ ಮಾತನ್ನ ಹೊರಹಾಕ್ತಿರುವಂತೆ ಕಾಣ್ತಿದೆ. Satish Kanakapura, film bureau, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.